ಏಳು. ಬಿಲ್ಲಹಬ್ಬ ನಾಟಕ. ಎಚ್. ಎಸ್. ವೆಂಕಟೇಶಮೂರ್ತಿ. ಪ್ರವೇಶ. ಕಾವ್ಯಗಳಲ್ಲಿ ನಾಟಕವು ರಮ್ಯವಾದದ್ದು. ನಾಟಕವು ಪ್ರಧಾನವಾಗಿ ದೃಶ್ಯಮಾಧ್ಯಮ. ಜೀವಂತಿಕೆಯೇ ನಾಟಕದ ಪ್ರಧಾನ ಲಕ್ಷಣವಾಗಿದೆ. ನಟರು ತಮ್ಮ ಆಂಗಿಕ, ವಾಚಿಕ, ಆಹಾರ ಮತ್ತು ಸಾತ್ವಿಕ ಅಭಿನಯದಿಂದ ಸಹೃದಯರ ಮನಗೆಲ್ಲುವ ಮೂಲಕ ಮನೋರಂಜನೆಯನ್ನು ನೀಡುವುದಲ್ಲದೆ ತಮ್ಮ ಸಂಭಾಷಣೆಗಳ ಮೂಲಕ ಪ್ರೇಕ್ಷಕರ ರಸಭಾವಗಳನ್ನು ಉದ್ದೀಪನಗೊಳಿಸುತ್ತಾರೆ. ಜೊತೆಗೆ ಅಂತಃಕರಣವನ್ನು ಕಲಕಿ ಮನಃಪರಿವರ್ತನೆಗೆ ಅನುವು ಮಾಡಿಕೊಡುತ್ತಾರೆ. ನಾಟಕಗಳು ಆಯಾಯ ಕಾಲಮಾನದ ಸಾಮಾಜಿಕ, ರಾಜಕೀಯ ವ್ಯವಸ್ಥೆಗಳ ಕೈಗನ್ನಡಿಯಾಗಿವೆ. ನಾಟಕಗಳಿಗೆ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಹಿನ್ನೆಲೆಯ ಕಥಾವಸ್ತುಗಳೇ ಪ್ರೇರಣೆಯಾಗಿರುತ್ತವೆ. ಪ್ರಕೃತ ನಾಟಕವು ಪೌರಾಣಿಕ ಕಥಾಹಿನ್ನೆಲೆಯನ್ನು ಹೊಂದಿದ್ದು, ಇದಕ್ಕೆ ರಾಮಾಯಣ ಮಹಾಭಾರತ ಮಹಾಕಾವ್ಯಗಳೇ ಪ್ರೇರಣೆಯಾಗಿವೆ. ಅಂದಿನ ಯುಗಮಾನದಲ್ಲಿನ ರಾಜರ ಅಧಿಕಾರಶಾಹಿ ಆಡಳಿತ ವ್ಯವಸ್ಥೆ, ಅಧಿಕರಾಷ್ಟರ ಆತಂಕ, ಭಯ, ತಲ್ಲಣ, ಶೌರ್ಯಪ್ರದರ್ಶನ ಮೊದಲಾದವುಗಳನ್ನು ಇಲ್ಲಿ ಚಿತ್ರಿಸಲಾಗಿದೆ. ರಾತ್ರಿ, ಮಹಾರಾಜ ಕಂಸನ ಅರಮನೆಯ ಬಿಸಿಲು ಮಚ್ಚು, ಅಲ್ಲಿ ಮಂತ್ರಿ, ವೈದ್ಯ ಗುಸು ಗುಸು ಮಾತಾಡುತ್ತಿದ್ದಾರೆ. ಒಬ್ಬ ಸೇವಕ ಓಡಿಬಂದು ಒಡೆಯರು ಬರ್ತಾ ಇದಾರೆ ಎನ್ನುತ್ತಾನೆ. ಮಂತ್ರಿ ಮತ್ತು ಇತರರು ತಕ್ಷಣ ಎದ್ದು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡೂ ಪಕ್ಕ ದೀವಟಿಗೆಯವರು. ಕಂಸ ರಂಗಕ್ಕೆ ಧಾವಿಸುತ್ತಾನೆ. ಮೆಟ್ಟಿಲು ಹತ್ತಿ ಬಂದಿರೋದರಿಂದ ಏದುಸಿರು ಬಿಡುತ್ತಾ ಇದ್ದಾನೆ. ಎದ್ದು ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡೂ ಪಕ್ಕ ದೀವಟಿಗೆಯವರು. ಕಂಸ ರಂಗಕ್ಕೆ ಧಾವಿಸುತ್ತಾನೆ. ಮೆಟ್ಟಿಲು ಹತ್ತಿ ಬಂದಿರೋದರಿಂದ ಏದುಸಿರು ಬಿಡುತ್ತಾ ಇದ್ದಾನೆ. ಕೃಷ್ಣ, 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು ಯಾರು, ಯಾರು, ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿದನಂತೆ. ಆಶ್ಚರ್ಯ ಸೂಚಕ ಚಿಹ್ನೆ. ಸವಾರಿ ಮಾಡು ಅಂತ ಬೆನ್ನೊಡ್ಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಆಶ್ಚರ್ಯ ಸೂಚಕ ಚಿಹ್ನೆ. ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದ. ಆಶ್ಚರ್ಯ ಸೂಚಕ ಚಿಹ್ನೆ. ಗೋವರ್ಧನಬೆಟ್ಟ ಯಕ್ಷಶ್ಚಿತ್ ಭತ್ರಿಯಾಗಿ ಹೋಯ್ತು. ಯಾರು, ಯಾರಿ ಈ ಕೃಷ್ಣ, ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನಾ? ಪೂರ್ಣವಿರಾಮ ಪೂರ್ಣವಿರಾಮ ಪ್ರಶ್ನಾರ್ಥಕ ಚಿಹ್ನೆ. ಎಲ್ಲಿಂದ ಬಂತು ಈ ಶಕ್ತಿ, ಯಾರು ಕೊಟ್ರು?
ಮಂತ್ರಿ. ತೊದಲುತ್ತಾ, ನಮ್ ಗೂಢಚಾರು ಶೋಧನೆ ಮಾಡ್ತಿದ್ದಾರೆ. ಎನ್. ಕಂಸ, ರೇಗಿ, ನಮ್ ಗೂಢಚಾರು ಶೋಧನೆ ಮಾಡ್ತಿದ್ದಾರೆ ಒಡೆಯಾ, ಎಷ್ಟು ದಿನಾರೀ ಶೋಧನೆ ಮಾಡೋದು. ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡುತ್ತೆ. ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ. ಮಂತ್ರಿ, ಮುಖ ತಿಕ್ಕಿಕೊಳ್ಳುತ್ತಾ, ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ. ಕಂಸ. ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಅಣಕದ ನಗೆ ನಕ್ಕು, ಆಹ್ವಾ. ಕೊನೆ ಹಂತಕ್ಕೆ ಬಂದಿದೆ. ಇದ್ದಕ್ಕಿದ್ದಂತೆ ಲೋಕಾಭಿರಾಮಕ್ಕೆ ಬಂದು, ಬರ್ಲಿ ಬಿಡಿ. ಬೇಜಾರು ಮಾಡ್ಕೊಬೇಡಿ ಇವೆ. ನಾನು ಹೇಳಿದೆನಲ್ಲ ಆ. ಮಂತ್ರಿ, ಉತ್ಸಾಹಿತನಾಗಿ, ಇವರೇ ಒಡೆಯಾ ಅವರು. ಇವ ಶೈಲಿಕ, ಇವ ಇವರೇ ಒಡಿಯಾ ದುರ್ವಿಧ. ಶೈಲಿಕ ದುರ್ವಿಧ, ಹಲ್ಲು ಗಿರಿಜುತ್ತಾ, ನಮಸ್ಕಾರ ಅನ್ನದಾತ, ಕಂಸನ ಕೈಮುಟ್ಟಿ ಕಣ್ಣಿಗೆ ಒತ್ತಿಕೊಳ್ಳುತ್ತಾ. ಶೈಲಿಕ. ಇದು ನಿಮ್ಮ ಕೈ ಅಲ್ಲ ನಿಮ್ಮ ಕಾಲು. ದುರ್ವಿಧ. ಕಂಸ. ಕಾಲಲ ನಿಮ್ಮ ಎಕ್ಕಡ. ನಕ್ಕು, ಶಹಬ್ಬಾಷ್, ಇಬ್ಬರಿಗೂ ಬೆನ್ನಟ್ಟಿ. ಕೈತೋರಿಸುತ್ತಾ, ಇದು ಕಾಲಲ. ಎಕ್ಕಡಾನೂ ಅಲ್ಲ ಯಮಪಾಶ, ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ? ಶೈಲಿಕ. ಉಗುಳು ನುಂಗಿ, ಆಗಿದೆ ಒಡೆಯಾ, ಸಾಹೇಬ್ರೆ ಬಂದು ಖುದ್ದು ಪರಾಂಬರಿಸಿದ್ದಾರೆ. ಮಂತ್ರಿ, ಹೌದು ಒಡೆಯಾ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೇ ಮೇಲೆ ಬಿತ್ತು ಅಂದ್ರೆ. ಶ್ರೀಮದ್ ರಮಾರಮಣ ಗೋವಿಂದಾ ಗೋವಿಂದ. ಕಂಸ, ಆದ್ರೆ ಅದು ತಲೇ ಮೇಲೇ ಬೀಳೇಕಲ್ಲ? ಶೈಲಿಕ, ಬೀಳತ್ತೆ ಬೀಳತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿರ್ತದೆ. ಕೀಲು ಎಳೆದುಬಿಟ್ರೆ. ಮುಗೀತು. ಪೂರ್ಣವಿರಾಮ ಪೂರ್ಣವಿರಾಮ ಆಶ್ಚರ್ಯ ಸೂಚಕ ಚಿಹ್ನೆ. ಕಂಸ, ಅಬ್ಬ, ಒಳ್ಳೇ ರಾಕ್ಷಸ ಕಣೀ ನೀವು. ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ಏನು ಬುದ್ಧಿ.
ಬೇರೆ ದಾರೀನೇ ಇಲ್ಲ ಅಂತೀನಿ. ಕಂಸ, ಅಂತೀರಿ ನನ್ನ ತಲೆ ತಿಂತೀರಿ. ಬಾಗಿಲು ಇಡಿ. ನಿಮಗೆ ತಲೆ ಇದೆ, ನೀ ಸುಮ್ಮೆ ಇನ್ನೊಂದು. ಮಂತ್ರಿ, ಇನ್ನೊಂದು ಬಾಗ್ಲಾ? ಶೈಲಿಕ, ಆದ್ರೆ ಒಡೆಯ. ಕಂಸ, ನಿನ್ನ ಬುರುಡೆ ಒಡೆಯ. ಕಡೆ. ದುರ್ವಿಧ, ಅಪ್ಪಣೆಯಾಗಬೇಕು ಅನ್ನದಾತ. ಕಂಸ, ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು. ಏನು ಅದರ ಹೆಸರು? ಹ, ಕುವಲಯಾಪೀಡ. ಪೂರ್ಣವಿರಾಮ ಪೂರ್ಣವಿರಾಮ. ದುರ್ವಿಧ, ಔಷಧ, ಪಥ್ಯ ಎಲ್ಲ ಮಾಡಿದೀನಿ ಘೀ ಅಂತ ಮೈಮೇಲೇ ಬೀಳತ್ತೆ. ಹಳದಿ ಬಣ್ಣ ನೋಡಿದ್ರೆ ಸಾಕು. ಕಂಸ, ಬೀಳಬೇಕು ಮತ್ತೆ. ಬೀಳಬೇಕು. ಕೆಲ್ಲ ಆದಮೇಲೆ ಮದ್ದು ಹಾರ್ಸಿ ಸುಟ್ಟುಬಿಡಿ ಅದನ್ನ ಬೇರೆ ಇನ್ನೇನಾದ್ರೂ ಧಾಂದ್ರೆ ಮಾಡೀತು ಪಾಪ. ಮಕ್ಕಳು ಮರಿ ಇರ್ತಾವೆ. ದುರ್ವಿಧ, ಲೊಚಗುಟ್ಟಿ, ಅಲ್ವೇ ಮತ್ತೆ. ಕಂಸ, ನೀವಿನ್ನು ಹೊರಡಿ. ಹೊರಡುತ್ತಾರೆ, ಸ್ವಲ್ಪ ಇರಿ. ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ಹಾಂ, ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಿಮಕ್ ಅಂದ್ರೆ, ಕೈ ತೋರಿಸಿ, ಇದು ಕೈ ಅಲ್ಲ. ಕಾಲಲ್ಲ. ಎಕ್ಕಡಾನೂ ಅಲ್ಲ. ಶೈಲಿಕ ದುರ್ವಿಧ ಮುಖ ಮುಖ ನೋಡಿಕೊಂಡು. ಶೈಲಿಕ ದುರ್ವಿಧ, ಒಟ್ಟಿಗೆ, ಯಮಪಾಶ. ಕಂಸ, ಹ ಹ ಹ, ಬಲೇ ತಮಾಷೆಕ ನೀವು. ಶೈಲಿಕ ದುರ್ವಿಧ ಹಿಂದು ಹಿಂದಕ್ಕೆ ಸರಿದು ನಿರ್ಗಮಿಸುತ್ತಾರೆ. ಮಂತ್ರಿ ಇವರ ಮೇಲೂ ಒಂದು ಕಣ್ಣಿಡು ನೀನು. ರಾಜಕೀಯದಲ್ಲಿ ಯಾರನ್ನು ಯಾರೂ ನಂಬಬಾರ್ದು. ನಿನ್ನನ್ನು ನೀನೂ ಕೂಡ. ಕಂಸ ದಡಬಡ ಹೋಗಿ ಆಸನದ ಮೇಲೆ ಕೂತು. ಕಾಲು ನೀಡಿ, ಅಂಗಾಲು ಆಡಿಸುತ್ತಾ. ಬೇಸರದ ರಾಗದಲ್ಲಿ, ಏನು ಇರಬೇಕ್ರಿ. ಮಂಡೇಲಿ ಕೊಂಚ ಮಾಂಸ ಇರಬೇಕು. ಲೋಕಾಭಿರಾಮವಾಗಿ, ನೀವು. ಮಂತ್ರಿ, ಏನಂದ್ರಿ ಒಡೆಯ? ಬಿ. ಕಂಸ, ರೇಗಿ, ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ್ನ?
ಕಂಸ, ಹೇಗಿದಾನೆ ಆ ಫಟಿಂಗ? ಮಂತ್ರಿ, ಏನು ಹೇಳಬೇಕೋ ತೋಚದೆ, ಇದ್ದಾನೆ ಒಡೆಯ. ಕಂಸ, ಇದ್ದಾನೆ. ಗೊತ್ತು. ಯಾರ ಹಾಗೆ ಇದ್ದಾನೆ ಅವ? ಪ್ರಶ್ನಾರ್ಥಕ ಚಿಹ್ನೆ. ಮಂತ್ರಿ, ಅಂದ್ರೆ? ತಾವು ಹೇಳೋದು? ಕಂಸ, ತಾರತಮ್ಯ ಮಾಡಿ, ತಮಗೆ ತಿಳಿಲಿಲ್ಲ. ಪ್ರಶ್ನಾರ್ಥಕ ಚಿಹ್ನೆ. ಮಂತ್ರಿ, ತಲೆ ಆಡಿಸುತ್ತಾನೆ. ಕಂಸ, ನಿಮ್ಮ ತಲೆ. ಥಟ್ಟನೆ ಮುಂದೆ ಬಾಗಿ ಕೂತು, ಆ? ಹತ್ತಿರದಿಂದ ನೋಡಿದ್ರಿ ಅಲ್ವಾ? ಅವನು ನಮ್ಮ ದೇವಕಿ ಮಗ ಅನ್ನತ್ತಾ ನಿಮಗೆ? ಪ್ರಶ್ನಾರ್ಥಕ ಚಿಹ್ನೆ. ಕಣ್ಣು. ಮಗು. ಪೂರ್ಣವಿರಾಮ ಪೂರ್ಣವಿರಾಮ ಆಶ್ಚರ್ಯ ಸೂಚಕ ಚಿಹ್ನೆ ಪ್ರಶ್ನಾರ್ಥಕ ಚಿಹ್ನೆ. ಏನಾದ್ರೂ ಹೋಲಿಕೆ ಇದೆಯಾ? ದೇವಕಿ ಥರ? ಅಥವಾ ವಸುದೇವನ ಥರ? ಹೊಟೇಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಲೇಬೇಕಲ್ಲ. ನನ್ನ ನೋಡಿ ಈ ಕೈ ಬೆರಳು. ಎಲ್ಲಾ ನಮ್ಮ ಅಪ್ಪನದೇ. ಕೈ ಮಾತ್ರ ನಂದು. ಕೈ ತೋರಿಸುತ್ತಾನೆ. ಮಂತ್ರಿ, ಕೈಯನ್ನೇ ದುರುದುರು ನೋಡಿ, ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ. ಆದ್ರೆ. ಆ ಕೈ ಮಾತ್ರ. First language Kannada book. ಕೈ ಮಾತ್ರ. ಮಂತ್ರಿ, ಹೀಗೇಕಾಯ್ತು? ಕಂಸ, ಎಲಾ ಇನ್ನ. ಧಡಕ್ಕನೆ ಎದ್ದು ಕೂತು, ಮಕ್ಕಳು ಸೋದರ ಮಾವನ್ನ ಹೋಲ್ತಾವೇನೋ? ನಿಧಾನ ಕತ್ತಲು. ದೃಶ್ಯ ಎರಡು. ವಸುದೇವ ದೇವಕಿಯರನ್ನು ಕಂಸ ಬಂಧಿಸಿಟ್ಟಿರುವ ಸ್ಥಳ. ಇಬ್ಬರು ಸ್ವರ್ಣ ಶೃಂಖಲೆಯಲ್ಲಿ ದೇವಕಿ ವಾತಾಯನದ ಬಳಿ ನಿಂತಿದ್ದಾಳೆ. ವಸುದೇವ ಚಿಂತಾಮಗ್ನನಾಗಿ ನಿಂತಿದ್ದಾನೆ. ವಸುದೇವ. ಅಕ್ರೂರ ಹೇಳಿದೆ, ಎದೆಯುದ್ದ ಬೆಳ್ಳಿದಾರೆ ಮಕ್ಕಳು ಅಂತ. ಹದಿನಾರು ವರ್ಷ ಆಯ್ತು ಕೃಷ್ಣನ್ನ ನೋಡಿ. ನನ್ನ ಕಣ್ಣಲ್ಲಿ ಅವನಿನ್ನೂ ಎಳೆಗೂಸೆ. ಪೂರ್ಣವಿರಾಮ ಆಶ್ಚರ್ಯ ಸೂಚಕ ಚಿಹ್ನೆ. ಲೋಕದ ಎಲ್ಲಾ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನಾ ದಿನಾ ಚೂರು ಚೂರು ಬೆಳೀತಾರೆ. ಮಕ್ಕಳು ಬೆಳೆಯೋದು ನೋಡೋ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ. ಆರೈಕೆ ಮಾಡಲಿಲ್ಲ. ತೊದಲು ನುಡಿ ಕೇಳಲಿಲ್ಲ. ತೂಗಲಿಲ್ಲ. ಜೋಗುಳ ಹಾಡಲಿಲ್ಲ. ವಸುದೇವ ಮಾತನಾಡುತ್ತಿರುವಾಗ ಬಾಗಿಲು ಬಡಿಯುವ. ದೇವಕ. ತಕ್ಷಣ ಕಣ್ಣೂರಸಿಕೊಂಡು, ನೋಡಿ. ಯಾರೋ ಬಂದ ಹಾಗಿದೆ. ವಸುದೇವ. ಬಾಗಿಲು ತೆರೆಯುತ್ತಾ, ಓಹೋ. ಮಹಾರಾಜ.
ಕಂಸ. ಕೈ ಬಿಚ್ಚಿ ಮಡಿಚಿ ಮಾಡುತ್ತಾ, ನಿದ್ದೆ ಬಂತಾ ಭಾವ? ಹುಂ ಬರದೆ ಏನು ಮಾಡುತ್ತೆ? ಅರಸನ ಅಂಕೆ ಇಲ್ಲ. ದೆವ್ವದ ಕಾಟ ಇಲ್ಲ. ಇಪ್. ಕಂಸ. ಕೈ ಬಿಚ್ಚಿ ಮಡಿಚಿ ಮಾಡುತ್ತಾ, ನಿದ್ದೆ ಬಂತಾ ಭಾವ? ಹುಂ ಬರದೆ ಏನು ಮಾಡುತ್ತೆ? ಅರಸನ ಅಂಕೆ ಇಲ್ಲ. ದೆವ್ವದ ಕಾಟ ಇಲ್ಲ. ಇಪ್ಪತ್ತು. ಕಂಸ. ಶಹಬ್ಬಾಷ್ ಭಾವ. ನನ್ನ ಮನೇಲಿ ನನಗೇ ಉಪಚಾರ. ಕೂತು ಮೈಮುರಿದು, ನನಗಂತೂ ರಾತ್ರಿಯೆಲ್ಲ ನಿದ್ದೇನೇ ಇಲ್ಲ. ವಸುದೇವ. ರಾಜಕಾರ್ಯಾನೇ ಹಾಗೆ. ಹತ್ತು ಜನರ ಮಧ್ಯೆ ಕೂತಾಗ ಜೂಲಿ. ಏಕಾಂಗಿ ಇದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆ. ಗಟ್ಟಿಯಾಗಿ ನಕ್ಕು, ಮೊದಲಿಂದಲೂ ಅಷ್ಟೆ ಬಲೇ ತಮಾಷೆ ನೀನು. ವಸುದೇವ. ದೇವಕಿ. ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ಕಂಸ. ಕಿಸಕ್ಕನೆ ನಕ್ಕು, ಹಾಲಾ? ಹಾಲಾಹಲ ಕುಡಿಯೋರು ನಾವು. ಹಾಲು ಹಿಡಿಸೋಲ್ಲ ನಮಗೆ. ಕ್ಷೀರಸಾಗರ ಮಥನದ ಕಥೆ ಗೊತ್ತಲ್ಲ ನಿಮಗೆ. ಬೇಡ ದೇವಕಿ ಹಾಲು ಗೀಲು ಏನೂ ಬೇಡ. ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ. ಎಸ್ ವಸುದೇವ. ನಿನ್ನ ಕುಂಬಳ, ನಿನ್ನ ಕುಡುಗೋಲು ಮಾತಾಡು ಮಹಾರಾಜ.